ಅಳ್ನಾವರ್ ತಾಲೂಕು ಬೆಣಚಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕಿವುಡೆಬೈಲ್ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೌಷ್ಟಿಕ ವನ ಚಿಗುರೊಡೆಯುತ್ತಿದೆ. ಇಬ್ಬರು ಶಿಕ್ಷಕರನ್ನು ಹೊಂದಿರುವ ಈ ಶಾಲೆಯಲ್ಲಿ ಒಟ್ಟು ಇಪ್ಪತ್ನಾಲ್ಕು ಮಕ್ಕಳು ಓದುತ್ತಿದ್ದು, ಪ್ರತಿಭಾವಂತರಾದ ಈ ಮಕ್ಕಳು ತಮ್ಮ ಶಿಕ್ಷಕರ ಸಹಕಾರದೊಂದಿಗೆ ಪೌಷ್ಟಿಕ ವನವನ್ನು ನಿರ್ಮಿಸಿದ್ದಾರೆ. ಈ ವನದಲ್ಲಿ ಹಲಸು, ಕರಿಬೇವು, ನಿಂಬೆ, ಬೆಟ್ಟದ ನೆಲ್ಲಿ, ನಾಡನೆಲ್ಲಿ, ಮೂಲಂಗಿ, ಸಬ್ಬಸಿಗಿ, ಮೆಂತೆ, ತೆಂಗು, ಅಡಿಕೆ, ಸಾಸಿವೆ, ಮಾವು, ನುಗ್ಗೆ, ಕಬ್ಬು, ಸೀತಾಫಲ, ಪೇರಲ, ಪಪ್ಪಾಳೆ, ಬದನೆ, ನೇರಳೆ ಮುಂತಾದ ಸಸಿಗಳನ್ನು ನೆಟ್ಟು ಪೋಷಿಸಲಾಗುತ್ತಿದೆ. ಇದಷ್ಟೇ ಅಲ್ಲದೆ ವಿವಿಧ ಬಗೆಯ ಅಲಂಕಾರಿಕ ಸಸ್ಯಗಳು ಹಾಗೂ ಹೂವಿನ ಗಿಡಗಳನ್ನು ಈ ವನದಲ್ಲಿ ಬೆಳೆಸಲಾಗಿದೆ. ಶ್ರೀಮತಿ ರೂಪಾ ಪೂರಂಕರ್ ಶಿಕ್ಷಣಾಧಿಕಾರಿಗಳು, ಪಿಎಂ ಪೋಷಣ್ ಶಕ್ತಿ ನಿರ್ಮಾಣ್, ಜಿಲ್ಲಾ ಪಂಚಾಯತ್ ಧಾರವಾಡ ಹಾಗೂ ಶ್ರೀಮತಿ ಲಲಿತಾ ಹರ್ಲಾಪುರ್ ಸಹಾಯಕ ನಿರ್ದೇಶಕರು, ಪಿಎಂ ಪೋಷಣ್ ಶಕ್ತಿ ನಿರ್ಮಾಣ್, ತಾಲೂಕ್ ಪಂಚಾಯತ್ ಧಾರವಾಡ ಮತ್ತು ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಆರ್ ಎನ್ ಬಸ್ತವಾಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಈ ಪೌಷ್ಟಿಕ ವನ ನಿರ್ಮಾಣಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಇದೊಂದು ಉತ್ತಮ ಪೌಷ್ಟಿಕ ವನವಾಗಿ ಹೊರಹೊಮ್ಮುವುದರಲ್ಲಿ ಯಾವ ಸಂದೇಹವೂ ಇಲ್ಲ.